Public first Kannada ಸುದ್ದಿವಾಹಿನಿಗೆ ಸ್ವಾಗತ. ಜನರ ಸಮಸ್ಯೆಗಳಿಗೆ ಸದಾ ಮಿಡಿಯುತ್ತಿರುವ ಹಾಗೂ ಅವುಗಳನ್ನು ಪರಿಹರಿಸುವಲ್ಲಿ, ಸಾಮಾಜಿಕ ಸೇವೆ ಮಾಡುವಲ್ಲಿ ಪ್ರಾಮಾಣಿಕತೆಯಿಂದ ಶ್ರಮಿಸುತ್ತಿರುವ Ramdurg ದ Vijaya sena samiti ಉಚಿತವಾಗಿ helmet ವಿತರಿಸುವ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಿತು. Ramdurg ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ವಿಜಯ ಸೇನಾ ಸಮಿತಿಯಿಂದ ಹಮ್ಮಿಕೊಂಡ ಉಚಿತ helmet ವಿತರಣಾ ಕಾರ್ಯಕ್ರಮಕ್ಕೆ ಸಿಪಿಐ ವಿನಾಯಕ್ ಬಡಿಗೇರ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಬೈಕ್ ಸಂಚಾರ ಮಾಡುವ ಸವಾರರು ತಮ್ಮ ಜೀವದ ರಕ್ಷಣೆಗೆ ಆದ್ಯತೆ ನೀಡಬೇಕು. ಅಪಘಾತವಾದಾಗ ಹೆಚ್ಚಿನ ಪ್ರಮಾಣದಲ್ಲಿ ಮೊದಲು ಪೆಟ್ಟು ಬೀಳುವುದು ತಲೆಗೆ. ಇದರಿಂದ ಎಷ್ಟೋ ಜೀವಗಳು ಕಳೆದುಕೊಂಡ ಘಟನೆಗಳನ್ನು ಕಂಡಿದ್ದೇವೆ. ಇಂತಹ ಸನ್ನಿವೇಶಗಳನ್ನು ಕಂಡಿರುವ ವಿಜಯ ಸೇನಾ ಸಮಿತಿಯು ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಉಚಿತವಾಗಿ helmet ವಿತರಿಸಿ ಮಹತ್ವದ ಕಾರ್ಯವನ್ನು ಮಾಡಿದ್ದಾರೆ. ಈಗ ನೀಡಿರುವ helmet ಅನ್ನು ಬೈಕ್ ಸವಾರರು ಕಡ್ಡಾಯವಾಗಿ ಹಾಕಿಕೊಂಡು ಸಂಚರಿಸಬೇಕೆಂದು ಹೇಳಿದರು. ಇನ್ನು ವಿಜಯ ಸೇನಾ ಸಮಿತಿಯ ಮುಖ್ಯಸ್ಥ ವಿಜಯ್ ನಾಯಕ್ ಮಾತನಾಡಿ, ಎಷ್ಟೋ ಜನರು ಅಪಘಾತದಲ್ಲಿ ಮೃತಪಟ್ಟ ಘಟನೆಗಳನ್ನು ನೋಡಿದ್ದೇವೆ. ಆದ್ದರಿಂದ ಜನರಲ್ಲಿ ಜಾಗೃತಿ ಮೂಡಿಸುವ ಸದುದ್ದೇಶದಿಂದ ಉಚಿತವಾಗಿ helmet ವಿತರಿಸಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಪಿಎಸ್ಐ ಸವಿತಾ ಮುನ್ಯಾ ಸೇರಿದಂತೆ ವಿಜಯ ಸೇನಾ ಸಮಿತಿಯ ಇತರ ಸದಸ್ಯರು ಹಾಗೂ police ಇಲಾಖೆಯ ಇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇವತ್ತು Ramdurg ನಗರದಲ್ಲಿ helmet ಜಾಗೃತಿ ಅಭಿಯಾನದ ಅಂಗವಾಗಿ ನಮ್ಮ ವಿಜಯ ನಾಯಕ್, ವಿಜಯ ಸೇನೆಯ ಸಂಸ್ಥಾಪಕರು ಮತ್ತು ಅದರ ಸದ್ಯದ ಆ, ಮುಖ್ಯಸ್ಥರು ಆದಂಥ ವಿಜಯ ನಾಯಕ್ ಅವರು ಜನರಲ್ಲಿ helmet ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಉಚಿತ helmet ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲ ಜನರಲ್ಲಿ ಒಂದೇ ನಮ್ಮ ಅಭಿಲಾಷೆ ಅಥವಾ ಅಪೇಕ್ಷೆ ಅಂದರೆ, ಪ್ರತಿಯೊಬ್ಬರು ದಯವಿಟ್ಟು ಹೆಲ್ಮೆಟನ್ನು ಧರಿಸ್ರಿ. ನಾವು ಎಲ್ಲವನ್ನ ಕಳ್ಕೊಂಡಿದ್ದನ್ನೆಲ್ಲವನ್ನೂ ಸಹಿತ ಹೊರ ಮರಳಿ ಪಡಿಬೋದು, ಆದರೆ ಜೀವ ಒಂದು ಸಾರಿ ಹೋದ್ರೆ ಪಡೆಯೋದು ಕಷ್ಟ. ಆಮೇಲೆ ನೀವು ನೋಡಿರ್ಬೋದು, ಮ್ಯಾಕ್ಸಿಮಮ್ ಡೆತ್ ಆಗೋದು ತಲೆ ಒಡೆಯೋದ್ರಿಂದನೇ ಆಗ್ತಾವೆ ವಿನಃ ಕೈಕಾಲು ಮುರಿದಾಗಲಿ ಬೇರೆ ಏನೋ ಇಂಜುರಿಗಳಾದ್ರೂ ಆಗುದಿಲ್ಲ. ತಲೆಗೆ ಪೆಟ್ಟು ಬಿದ್ರೆ ಸಾವು ನಿಶ್ಚಿತ ಆಗ್ತದ. ಅದಕ್ಕೆ ಸಾವನ್ನ ನಾವು ಮುಂದೂಡಬೇಕು ಅಂತಂದ್ರೆ ಬೈಕ್ ಮೇಲೆ ಎಲ್ಲರೂ ಸಹಿತ helmet ಧರಿಸಿ ಚಾಲನೆ ಮಾಡ್ರಿ ಅಂತೇಳಿ ಎಲ್ಲ ಇವತ್ತು ಈ ಕಾರ್ಯಕ್ರಮದಲ್ಲಿ ಆ, ಬಂದು ಈ helmet ವಿತರಿಸಿ ತಮ್ಮಲ್ಲಿ ಕೇಳ್ಕೊತೀನಿ. Thank you.
Audio Jungle.